ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ನಾವು ನೋಡ್ರಿ ಇವತ್ತು ಪಾವ್ ಭಾಜಿ ಮಾಡೋಕೆ ಭಾಜಿ ಮಾಡ್ಕೊಳಕತ್ತೀನಿ. ಭಾಜಿ ಮಾಡ್ಕೊಳಕ್ಕೆ ಆಲೂಗಡ್ಡೆ ನಾನು ಕುದಿಸಿಟ್ಕೊಂಡೇನಿ. ಆಲೂಗಡ್ಡೆ, ಬಟಾಣಿ ಕಾಳು ಮತ್ತು ಕ್ಯಾಬೇಜ್, ಇದನ್ನು ಕ್ಯಾಪ್ಸಿಕಮ್ ಇದ್ರೂ ಹಾಕ್ಕೊಬೋದು, ನಾನು ಹಾಕ್ಕೊಂಡಿಲ್ಲ. ಸಾಸಿವೆ ಜೀರಿಗೆ ಹಾಕ್ಕೊಳತ್ತೇನೆ ನೋಡಿರಿ. ನಾನು ಆಲೂಗಡ್ಡೆ ಅಷ್ಟೇ ಕುದಿಸಿಟ್ಕೊಂಡೇನಿ, ಅಷ್ಟೇ ಹಾಕ್ತೀನಿ. ಸಾಸಿವೆ ಜೀರಿಗೆ ಹಾಕಿದೆ. ಒಂದು ಸ್ವಲ್ಪ ಸಣ್ಣ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೇನಿ. ಮತ್ತು ಈಗ ಒಂದು ಸ್ವಲ್ಪ ಕರ್ಬೇವು ಹಾಕ್ಕೊತೀನಿ. ಉಳ್ಳಾಗಡ್ಡಿ ಮತ್ತು ಟಮಾಟಿ, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಕೊಂಡೇನಿ ರೀ. 2 ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೆ, ಆ 2 ಉಳ್ಳಾಗಡ್ಡಿನ ಹಾಕ್ಕೊಳತ್ತೀನಿ. ಮತ್ತು ಕೊತ್ತಂಬರಿನೂ ಅದ್ರಾಗ ಹಾಕಿದ್ದೆ. ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೆ. ಇದನ್ನೆಲ್ಲ ಚೆಂದಾಗ ಹುರ್ಕೊಳ್ಳೋಣ್ರಿ, ಫುಲ್ ಮೆತ್ತಗಾಗೋತನ. ಇದೆಲ್ಲ ಮೆತ್ತಗಾಗೈತ್ರಿ. ಈಗ ಇದ್ರೊಳಗೆ ಟಮಾಟಿನ ಹಾಕ್ಕೊಳತ್ತೇನೆ ರೀ. ನಾನು 2 ಟಮಾಟಿ ತೊಗೊಂಡಿದ್ದೆ. ಹುಳಿ ಜಾಸ್ತಿ ಬೇಕನ್ನೋರು ಜಾಸ್ತಿ ಟಮಾಟಿ ತೊಗೋಬೋದು ರೀ. ನಮ್ಮಮ್ಮ ಹುಳಿ ಸ್ವಲ್ಪ ಕಮ್ಮಿ ತಿನ್ನೋದ್ರಿಂದ ನಾನು 2 ಟಮಾಟಿ ತೊಗೊಂಡೇನಿ. ಇದೆಲ್ಲ ಫುಲ್ ನೀರು ಬಿಡೋತ ನಾನು ಫ್ರೈ ಮಾಡ್ಕೊಳ್ಳೋಣ ರೀ. ಇದು ಭಾಜಿ ಮಾಡಿದ್ರೆ ಚಪಾತಿ ಜೋಡಿನೂ ನಡಿತೈತಿ. ನಾನು ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಬೇಕು, ಹಾಗಾಗಿ ಚಪಾತಿ ಜೋಡಿ ನಡಿತೈತೆ ಅಂತ ಹೇಳಿ ನಾನು ಮಾಡಾತೇನಿ. ಇದು ಭಾಜಿ ಜೋಡಿನ ಚಪಾತಿ ಕಟ್ಬಿಡ್ತೇನೆ ಅವ್ರಿಗೆ ಡಬ್ಬಿಗೆ. ನಾನು 2 ಚಮಚ ಖಾರದ ಪುಡಿ ಹಾಕ್ಕೊಂಡೇನಿ ನೋಡಿರಿ. ಮಸಾಲೆ ಖಾರನ ಹಾಕ್ಕೊಂಡೇನಿ. ಪುಡಿ ಜಾಸ್ತಿ ಬಳಸಂಗಿಲ್ಲ ನಾವು, ಮಸಾಲೆ ಖಾರನ ಬಳಸ್ತೀವಿ. ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆಂದಾಗಿ. ಪಾವ್ ಭಾಜಿ ಮಸಾಲ ನಾ ಇನ್ನೂ ಆ್ಯಡ್ ಮಾಡಿಲ್ಲ. ಈಗ ಆಲೂಗಡ್ಡಿನ ಫುಲ್ ಸ್ಮ್ಯಾಶ್ ಮಾಡಿ ಹಾಕೋಬೇಕಿತ್ತು, ನಾನು ಹಂಗೆ ಮಾಡಲಿಲ್ಲ. ಅದು ಮುಗ್ಚೋದೈತ್ರಿ ನಮ್ಮ ಮನ್ಯಾಗ, ಅದು ಮುಗಿಸಿದ್ರೆ ಅದನ್ನು ತೊಗೊಂಡು ಅಂತ ಹೇಳಿ ಹಂಗೆ ಕೈಲಿ ಸ್ಮ್ಯಾಶ್ ಮಾಡ್ಕೊಂಡು ಹಾಕ್ಕೊಳತ್ತಿದ್ದೆ. ನಾಷ್ಟಾ ದಿನ ಉಪ್ಪಿಟ್ಟು ಅವಲಕ್ಕಿ ಹಿಂಗೆ ಬೇಜಾರಾದಾಗ ಇದನ್ನು ಮಾಡ್ಕೊಂಡು ತಿಂತೇವೆ. ಮಾಡೋದು ಈಸಿ ಐತ್ರಿ. ಇದೇನು ಪಾವ್ ಬಿಸಿ ಮಾಡೋದೈತಿ, ಇದನ್ನು ಮಾಡೋದು ಭಾಜಿ ಮಾಡೋದೈತಿ. ಮತ್ತು ಚಪಾತಿ ಅನ್ನ ಯಾವುದಕ್ಕಾದ್ರೂ ಈ ಭಾಜಿ ಉಳಿತಂದ್ರೆ ನಡಿತೈತ್ರಿ, ತಿನ್ಬೋದು, ಚಲೋ ಅನ್ನಿಸ್ತೈತಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡೀನಿ. ಈಗ ಪಾವ್ ಭಾಜಿ ಮಸಾಲ ಹಾಕೋತೇನೆ ರೀ ನಾನು.
ಹಾಕ್ಕೊಂಡೆ ನೋಡಿರಿ, ಒಂದು ಚಮಚದಷ್ಟು ನಾನು ಪಾವ್ ಭಾಜಿ ಮಸಾಲೆ ಹಾಕ್ಕೊಂಡೇನಿ. ನಮ್ಮ ಮಸಾಲೆ ಖಾರದೊಳಗೆ ಮಸಾಲೆ ಇರ್ತೈತಲ್ಲ, ಹಾಗಾಗಿ ನಾವು ಬೇರೆ ಯಾವುದೇ ಮಸಾಲೆ ಹಾಕಿದ್ರು ಒಂದು ಸ್ವಲ್ಪ ಕಮ್ಮಿನೇ ಬಳಸ್ತೀವಿ. ಮಸಾಲೆ ಖಾರದನ್ ಮಸಾಲೆ ಮತ್ತು ಅದು ಮಸಾಲೆ ಅಂದ್ರೆ ಭಾಳ ಆಗ್ಬಿಡ್ತೈತೆ ಅಂಥೇಳಿ ಹುಡುಗರು ತಿಂತಿರ್ತಾವೆ. ಅತಿಯಾದ ಮಸಾಲೆ ಆದ್ರೆ ಹುಡುಗರಿಗೂ ತಿನ್ನೋಕೆ ಆಗಂಗಿಲ್ಲ. ಹಾಗಾಗಿ ಈಗ ಹಿಂಗೆ ಮಾಡ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದು ಮುಚ್ಚೋದು ತೊಗೊಂಡು ಮುಗಿಸ್ತೀನಿ ರೀ. ಇದು ನೋಡಿರಿ, ನಿಮಗೆ ಎಷ್ಟು ನೀರು ಬೇಕಲ್ಲ ಅಷ್ಟೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಅದನ್ನು ಮುಗುಚ್ಕೊಂಡಾಗ ಗೊತ್ತಾಕೈತೆ ಅದು ಎಷ್ಟು ಅಳಕಾಗೈತಿ ಮತ್ತು ಗಟ್ಟಿಯಾಗೈತಿ ಅಂಥೇಳಿ. ಅದ್ರ ಮೇಲೆ ಮತ್ತೆ ನೀರು ಬೇಕಾದ್ರೆ ಹಾಕ್ಕೊಂಡು ಮತ್ತೆ ಮುಗುಚ್ಕೋಬೇಕು. ಬೆಳಿಗ್ಗೆ ಚಿನ್ನಿ ಸಾಲಿಗೆ ಒಂದು ಹೊಕ್ಕಿರ್ತಾಳಲ್ರಿ, ಅದು ಗದ್ದಲ ಗದ್ದಲ ಇರ್ತೈತಿ. ಈಗ ನೋಡಿರಿ, ಹಿಂಗೆ ಮುಗುಚ್ಕೊಳತ್ತೆ ನಾನು ಮುಗ್ಚೋದು ತೊಗೊಂಡೆ. ಇದರಿಂದ ಎಷ್ಟು ಸಾಧ್ಯ ಆಕೈತಿ ಅಷ್ಟು ಮುಗುಚ್ಕೊಂಡು ನಾನು ಕುದಿಸ್ಕೊತೇನೆ ರೀ. ನೀರು ಮಿಕ್ಸ್ ಮಾಡ್ಕೊತೇನೆ. ಮತ್ತು ಇದು ಗಟ್ಟಿ ಅನ್ಸಿದ್ರೆ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊತೇನೆ, ಪಾವು ಹಚ್ಕೊಳಕ್ಕೆ ಬರುವಂಗೆ. ನೋಡಿರಿ, ನಾನು ಮತ್ತೆ ನೀರು ಹಾಕ್ಕೊಂಡೆ. ಇದು ನೋಡಿರಿ, ಇದರಿಂದನೂ ಜಲ್ದಿ ಸ್ಮ್ಯಾಶ್ ಆಕೈತ್ರಿ. ಹಾಗಾಗಿ ನಾನು ಇದನ್ನು ಬಳಸ್ತೀನಿ. ಇದು ನೋಡಿರಿ, ಈ ಥರ ಸ್ಮ್ಯಾಶ್ ಮಾಡಿಂದ ಹಿಂಗೆ ಕುದಿಯಾಕತ್ತೆ. ಹಿಂಗೆ ಸ್ವಲ್ಪ ಕುದ್ದ ತಕ್ಷಣ ನಾನು ಬಂದ್ ಮಾಡ್ಕೊಂಡು ಬಿಡ್ತೀನಿ. ಬಂದ್ ಮಾಡ್ಕೊಂಡು ಪಾವು ಬಿಸಿ ಮಾಡ್ಕೊತೇನೆ ರೀ. ಪಾವು ಬಿಸಿ ಮಾಡ್ಕೊಳಕ್ಕೆ ನೋಡಿರಿ, ನಾನೊಂದು ತೆವಿ ಇಟ್ಕೊಂಡೇನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ತೇನೆ. ನಮ್ಮ ಚಿನ್ನಿ ಯಾವಾಗ ರೆಡಿ ಆಕೈತಿ ಅಂಥೇಳಿ ಕಾಯಾಕತ್ತಿದ್ಲು. ಈಗ ನೋಡಿರಿ, ಎಣ್ಣೆ ಹಾಕ್ಕೊಂಡೆ ಮೇಲೆ ತೆವಿ ಕಾದೈತಿ. ಎಣ್ಣೆ ಹಾಕ್ಕೊಂಡು ಹಿಂಗೆ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಡು ಆಮೇಲೆ ಪಾವು ಹಾಕ್ಕೋತೇನೆ ರೀ ನಾನು. ನಮ್ಮ ಚಿನ್ನಿಗೆ ಏನು ಒಂದೇದು ತಿನ್ನಬೇಡ ಅಂತಂದ್ರು ಆಕೆ ಕೇಳಂಗಿಲ್ಲ ರೀ. ಒಂದೇದು ಏನು ಮಾಡಿದ್ರು ಆಕೆ ಕೊಡ್ಬೇಕು ಮೊದ್ಲು. ನಮ್ಮ ಮಮ್ಮಿ ನಾನು ಫಸ್ಟ್ನೇದಕ್ಕೆ ಅಂಥೇಳಿ ನನಗೆ ಒಂದೇದು ಏನು ಮಾಡಿದ್ರು ಕೊಡ್ತಿರ್ಲಿಲ್ಲ. ನಮ್ಮ ತಮ್ಮ ಕೊಟ್ಟು ಆಮೇಲೆ ನನಗೆ ಕೊಡ್ತಿದ್ರು. ನಾನು ಹಂಗೆ ನಮ್ಮ ಚಿನ್ನಿಗೆ ಕೊಡಾಕೆ ಹೋದ್ರೆ ಆಕೆ ಕೇಳಂಗಿಲ್ಲ. ಫಸ್ಟ್ ಏನು ಮಾಡ್ತೀರ ಅದು ನನ್ಗೆ ಕೊಡ್ರಿ ಅಂಥೇಳಿ ನಿಂದಿರ್ತಾಳೆ. ನಾ ಯಾಕೆ ತಿನ್ನಬಾರ್ದು, ನಾ ಯಾಕೆ ತಿನ್ನಬಾರ್ದು ಅಂತಿರ್ತಾಳೆ. ಇದನ್ನು ಚುಕ್ಕಿಗೆ ಕೊಡ್ತೇನೆ ರೀ, ಚಿನ್ನಿಗೆ ಬೇರೆ ಕೊಡ್ತೇನೆ.
ಹಂಗೆ ನಾನು ಅದೊಂದು ಕಡೆ ಬಿಸಿ ಆಗೋತನ ಅಂತ ಹೇಳಿದ್ರೆ ಮತ್ತೊಂದು ಕಟ್ ಮಾಡ್ಕೊಳಕತ್ತಿದ್ದೆ ಪಾವು. ಹಿಂಗೆ ಕಟ್ ಮಾಡ್ಕೊಂಡು ಅದ್ರಾಗ ಭಾಜಿ ಹಾಕ್ಕೊಳ್ಳೋರು ಹಾಕ್ಕೋತಾರೆ ರೀ. ನಾನು ಹಂಗೆ ಕೊಡ್ತೇನೆ. ಹುಡುಗರಿಗೆ ಹೆಂಗೆ ತಿಂತಾರೋ ಗೊತ್ತಿಲ್ಲ, ಖಾರ ಭಾಳ ಆಕೈತಿ ಅಂಥೇಳಿ. ನೋಡಿರಿ, ನಮ್ಮ ಪಾವ್ ಭಾಜಿ ರೆಡಿ ಆತು. ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ್ರಿ. ಚಿನ್ನಿ ನೋಡ್ರಿ ತಿನ್ನಾಕತ್ತಾಳ. ನಮ್ಮ ಪಾವ್ ಭಾಜಿ ಹಿಂಗೆ ರೆಡಿ ಆಗೈತಿ. ಇಂಥ ಮಳೆಗಾಲದೊಳಗೆ ಹಿಂಗೆ ಬಿಸಿ ಬಿಸಿ ಏನಾದರೂ ತಿನ್ನಾಕ ಚಲೋ ಅನ್ನಿಸ್ತೈತಿ. ಬೆಳಗಿನ ಟೈಮ್ ಆಗಲಿ, ಸಂಜೆ ಟೈಮ್ ಆಗಲಿ, ಹೊರಗೆ ತಿನ್ನೋಕ್ಕಿಂತ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು. ನಮ್ಮ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.